ಕಾಲೇಜಸ್ ಸ್ಟಾರ್ಟ್ ಆಗಿ ತುಂಬಾ ದಿನ ಆಗೋಗಿದೆ. ಏನು ಮಾಡೋದು, ಕಾಲೇಜಸ್.
ಆ್ಯಕ್ಚುಲಿ ಏನಂದರೆ ಆಲ್ಮೋಸ್ಟ್ ಎಲ್ಲ ಕಡೆ ನಿನ್ನೆ ಮಾಡ್ತಾರೆ, ನಮ್ಮೂರಲ್ಲೆಲ್ಲ ಇವತ್ತೇ ಮಾಡೋದು. ನೋಡಿ, ನಮ್ಮ ಮನೆಗೆ ಬಂದಿದ್ದು ಫಸ್ಟ್ ಗಾಡಿ ಇದು.
ಅಲ್ಲಿ ಅಡ್ಕೆಲ್ಲ ಒಂದು 10 ರೂಪಾಯಿ ಕೇಳಿದೆ ಮಾಡಪ್ಪ.
4.
ಗೈಸ್, ಎಲ್ಲ ನಮ್ಮ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡುವ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ಕಾಲೇಜಸ್ ಸ್ಟಾರ್ಟ್ ಆಗಿ ತುಂಬಾ ದಿನ ಆಗೋಗಿದೆ. ಏನು ಮಾಡೋದು, ಕಾಲೇಜಸ್ ನೆಟ್ಟಿಗೆ ಕಾಲೇಜ್ಗೆ ಹೋಗಿಲ್ಲ ಇನ್ನು. 4 ದಿನ ಹೋಗಿದ್ದೀನಿ ಅಷ್ಟೆ. ಅದೊಂದು ಇದೊಂದು ಇದೊಂದು ಅದೊಂದು ಅಂತ ಮನೆಯಲ್ಲೇ ಇದ್ದೀನಿ. ಏನು ಮಾಡೋಣ, ಹೋಗ್ಬೇಕಲ್ಲ, ಕಾಲೇಜಸ್ ಮಿಸ್ ಆದರೆ ಮತ್ತೆ ಚೆನ್ನಾಗಿರಲ್ಲ.
ಹ್ಯಾಪಿ ದಸರಾ ಎಲ್ರಿಗೂ. ಆ್ಯಕ್ಚುಲಿ ಏನಂದರೆ ಆಲ್ಮೋಸ್ಟ್ ಎಲ್ಲ ಕಡೆ ನಿನ್ನೆ ಮಾಡ್ತಾರೆ, ನಮ್ಮೂರಲ್ಲೆಲ್ಲ ಇವತ್ತೇ ಮಾಡೋದು. ನೋಡಿ, ನಮ್ಮ ಮನೆಗೆ ಬಂದಿದ್ದು ಫಸ್ಟ್ ಗಾಡಿ ಇದು. ಇದಾದಮೇಲೆ ನೋಡಿ ಅಲ್ಲೊಂದು ಹೋಗ್ತಿದೆ, ಅದೊಂದು, ಇನ್ನೂ ಮೂರು ಐತೆ, ಇನ್ನೂ ಮೂರು ಗಾಡಿ ಐತೆ. ಹಂಗೆ ಹಿಡ್ಕ, ಹಂಗೆ ಹಿಡ್ಕ, ನಾನು ತುಳಿಯೋದು ನೋಡ್ಬೇಕಲ್ಲ ವೀಕ್ಷಕರು. ಇನ್ನೂ ಹತ್ರಕ್ಕೆ ಬಾ.
ಏನಂದ್ರೆ ಅದು ಪಾಪ ಐಟಮ್ಸ್ ನಿಂತಿರಲ್ಲ.
ಸರಿ, ಎಷ್ಟು ವರ್ಷ ಆಗಿದೆ ತಗೊಂಡು ಅಂತ ನೋಡೋಣ. ಇದ್ರ ಬಗ್ಗೆ ನಮಗೂ ಗೊತ್ತಿಲ್ಲ.
ಬಟ್ಟೆಗಳಾರ ಉಳಿದ್ನ ಬಟ್ಟೆಗಳೆಲ್ಲ ಒಳಗಾಕಿ ಡುಕು ಅಂತ ಎಲ್ಲ ಬಿದ್ದೋದು.
ಅಂತಿದ್ದೀರಲ್ಲ, 1980 ಮಾಡಲ್ ಗಾಡಿ. ಗಾಡಿ ಅದು.
ಮಾಡಲ್ ಅಂದರೆ ಅಷ್ಟ 1980 ಮಾಡಲ್ ಅಂದರೆ ಎಷ್ಟಾಗಿರ್ಬೋದು? 45 ವರ್ಷದ ಗಾಡಿ ಗೈಸ್ ಇದು. ಅಲ್ಲ, ನಮ್ಮ ಅಜ್ಜಿ ಇದ್ದರು, ನಮ್ಮ ಅಜ್ಜಿಯವರ ಅಣ್ಣನಾಗಬೇಕಲ್ಲರ? ಹಾಂ, ನಮ್ಮ ಅಜ್ಜಿಯವರ ಅಣ್ಣಂದು ಗಾಡಿ ಇದು ನೋಡಿ. ಅವಾಗಿಂದ ಇದೇ ಥರ ಮೇಂಟೈನ್ ಮಾಡ್ತಾವನೆ ನೋಡಿ ಗೈಸ್. ಮೈಲೇಜ್ ಏನಿಲ್ಲ ಅಂದ್ರೂ 40 ಕಿಲೋಮೀಟ್ರ್ ಕೊಡ್ತೈತೆ. ಪೆಟ್ರೋಲ್ ಹಾಕಿದ್ರು ಓಡ್ತೈತೆ, ಸಿಮೆಂಟ್ ಹಾಕಿದ್ರು ಓಡ್ತೈತೆ. ಇನ್ನು ನೋಡಿ ಇದೈತಲ್ಲ, ಇದಕ್ಕೇನು 2 ಲೀಟ್ರ್ ಇದ್ರೂ ಸ್ಟಾರ್ಟ್ ಆಗಲ್ಲ ಗಾಡಿ. 2 ಲೀಟ್ರ್ ಇದ್ರೂ ಇರು ತೋರಿಸ್ತೀನಿ ಬೇಕಿದ್ರೆ. ಏನು ಮಾಡೋದು ಗಾಡಿ, ಏನು ಮಾಡೋ? 2 ಲೀಟ್ರ್ ಇದ್ರೂ ನೋಡಿ ಇದೆ. ಹೇಳ್ಬೇಕಾದ್ರೆ ನಾನು ಇವಾಗ ಬರೋವಾಗ 200 ರೂಪಾಯಿಗೆ ಪೆಟ್ರೋಲ್ ಹಾಕ್ಸಿದ್ದು ನರ್ಸ್ತಾ ಅದ್ರಕ್ಕ. ಗೈಸ್, ಪೂಜೆಗೆ ಸ್ವೀಟ್ಸ್ ಎಲ್ಲ ತಗೊಂಡಾಯ್ತು. ಏನಂದರೆ 8 ಗಂಟೆಗೆ ಪೂಜೆ ಮಾಡೋದು ಇವಾಗ. ಗೈಸ್ ಓ ನೋಡ ನೋಡ ನೋಡ,
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
we are vloggers, support me. ಇನ್ನೂ ಬಂದಾಯಿತು, ನಮ್ಮ ಅಣ್ಣನ ಗಾಡಿ ಇನ್ನೂ ಬಂದಿಲ್ಲ, ಅದಕ್ಕೆ ಅಂತ ವೆಯ್ಟ್ ಮಾಡ್ತಿದ್ವಿ. ಏನೋ 8 ಗಂಟೆಗೆ ಬರ್ತಾನಂತೆ, ಡ್ಯೂಟಿಯಲ್ಲಿದ್ದಾನಂತೆ. ಇಲ್ಲೊಂದು ಗಾಡಿ ಇದೆ, ಅದು ನಮ್ಮದೇ, ಮಧ್ಯಾಹ್ನದಲ್ಲಿ ನೋಡಿರ್ತೀರ ನೀವು. ಅಲ್ಲೊಂದು ಗಾಡಿ ಇದೆ, ಅದ್ರನ್ನ ಎತ್ಕೊಂಡು ಬಂದು ಇಲ್ಲಿ ನಿಲ್ಲಿಸಿ 8 ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡೋಣ ಗೈಸ್. ಅಲ್ಲೋಗಿ ಮತ್ತೆ ನಮ್ಮ ಮಾವನವ್ರನ್ನೆಲ್ಲರನ್ನೂ ಕರೆದ್ಬಿಟ್ಟು ಆ ಗಾಡಿ ಎತ್ಕೊಂಡು ಇಲ್ಲಿ ಬರೋಣ. ಅದು ಹೇಳ್ಬೇಕಂದ್ರೆ ಸ್ಟಾರ್ಟ್ ಆಗಲ್ಲ ಅದು ಗಾಡಿ.
ಆದರೂ ಸರಿ ತಳ್ಕೊಂಡೇ ಬರೋಣ, ಯಾಕಂದರೆ ಹಳೇದಾಯ್ತಲ್ಲ, ಅದಕ್ಕೆ ಸ್ಪೇರ್ ಪಾರ್ಟ್ಸು ಸಿಕ್ಕಲ್ಲ, ಏನೂ ಸಿಗಲ್ಲ. 1980 ಮಾಡಲ್ ಅದು ಗಾಡಿ, ನಮ್ಮಮ್ಮ ಹುಟ್ಟಿದಾಗ ತೊಗೊಂಡಿರೋದು ಅದು. ಇದೆ ಮಧ್ಯಾಹ್ನ ನೋಡಿರ್ತೀರಲ್ಲ ನೀವು, ಇದೆ 1980 ಗಾಡಿ. ಇವರು ನಮ್ಮ ಅತ್ತೆಯವರಮ್ಮ. ಕತ್ಲ ಕಾಣಿಸಲ್ಲವ. ಅಯ್ಯಮ್ಮ ನಿಂಗೆ ಏನಾಗಬೇಕಮ್ಮ? Hi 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 hi. ಬಾ ಹೋಗೋಣ, ಪೂಜೆ ಮಾಡ್ತಾ ಇದ್ರೆ ಪೂಜೆ ಬೇಡಮ್ಮ, ಬಾ. ಬರಲ್ಲ ಬಾ ಮಮ್ಮ. ಇನ್ನ 8:30 ಗಾಡಿ ತಳ್ಕೊಂಡು. ಹಾ, ಅದಕ್ಕೆ ಬಂದಿದ್ದು.
ಏ ಹಿಟ್ಟು ಮಾಡ್ತಾ ಇದ್ನೆ.
ಹಾಯ್ ಅತ್ತೆ.
ಹಾಯಪ್ಪ ಇಲ್ಲಿ ಓ ಇವತ್ತೇನು ಅತ್ತೆ ಕರೀತಾ ಇದ್ದೆ ನಾನು ಓದ್ತಾ ಇದ್ರಕ್ಕ.
ಹಾಯ್.
ಇವತ್ತೇ ಫಸ್ಟ್ ಅತ್ತೆ ಅಂದಿದ್ದು.
ಗೈಸ್, ನಿಂಬೆಹಣ್ಣು ತರೋದು ಮರ್ತೋಗಿದ್ದೆ, ಇವಾಗ ತೊಗೊಂಡೋಗಿ ಚಪ್ಪಲಿ ಹಾಕೋಣ. ಚಪ್ಪಲಿ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ರಥ ನೆತ್ಕೊಂಡು ಹೋಯ್ತಾ ಇರೋದು ಇವಾಗ. ಏನಾಗಿದೆ ಅದು ಗಾಡಿಕ?
ನೋಡಿ, ಪೆಗ್ಗು ಬಿಚ್ಚಬೇಕು ಇದು.
ಪೆಗ್ಗು ಏನಪ್ಪ ಅದ?
ಹ್ಞೂ, ಪೆಗ್ಗು
ಪೆಗ್ಗು ಏನದ? ಏನದ ಪೆಗ್ಗು?
ತಿಳಿದವನು ಹೇಳು.
ಏನು ಹೇಳೋದು? ಏನಪ್ಪ ಅದು?
ಏನಾಗಲಿ ಹೋಗಲೆ.
ಇವಾಗ ಎಷ್ಟಾಗ್ತದೆ ಹೇಳಿದ್ದು ರೆಡಿ ಮಾಡ್ಸಕ್ಕ? ರೆಡಿ ಮಾಡ್ಸೋಣ ಅಪ್ಪ.
ಏ ಸ್ವಲ್ಪ
ಯಾವಾಗಪ್ಪ ತಗೊಂಡಿದ್ದಿ ಈ ಗಾಡಿನ?
ತಾತನ
ನೀನು ನಮ್ಮ ತಾತನಲ್ಲ.
ಆತನ ಅಲ್ಲಿ ಹೋಗಿ ಸೇರಿದಾಗ
ಹಾಂ, ಅಲ್ಲಿ ತಗೊಂಡು ಇಲ್ಲಿ ಕಿತ್ಕೊಂಬಂದಿರೋದು.
ಆತನ ಡ್ಯೂಟಿಗೆ
ಅಂದರೆ 1980ರಾಗ ಬಂತಲ್ಲ ಇದು. ನಮ್ಮಮ್ಮ ಹುಟ್ಟಿದ್ದ ಅವಾಗೆ ತಾನೇ? ಹಾಂ, ನಮ್ಮಮ್ಮ ಹುಟ್ಟಿದ್ದಾಗ ತಗೊಂಡಿರೋದು ಇದು. ನೋಡಿ ಗೈಸ್, 1980. ಹ್ಞೂ, 1980.
ಸೈಕಲ್ ತುಳಿತಾ ಇರ್ಬೇಕು.
ಅವಾಗ ನಿಂಗ
ನಾಲ್ಕು ಕಾಳು ಹಾಕ್ಯಂತ ಹೋಗ್ತದ ನಾಲ್ಕು ಕಾಳು ಹಾಕ್ಯಂತ ಹೋಗ್ತದ.
ಹಾಂ, 4 ಜನನಾ?
ಓ ಓದ್ತದಂದ್ರೆ ಪೆಟ್ರೋಲ್ ಅದೇನು ನೋಡು.
ಅದೇಂತಪ್ಪ.
ಅಮ್ಮ, ಇದು 1940ರ 80ರಾಗ ಅಂತ ತಕೊಂಡಿರೋದು. ನೀನೇನು ಹೇಳ್ತೀಯಾ? 50 ವರ್ಷ ಆಯ್ತು ಅಂತ ತಕಂಡು. ನೀನೇನು ಹೇಳ್ತೀಯಮ್ಮ?
ನಂಗೆ ಗೊತ್ತಿಲ್ಲಪ್ಪ, ಯಾರು ಹೇಳಿದ್ದ?
ಆಯ್ತು, ಹೇಳ್ತಾ ಇರೋದು 50 ವರ್ಷ ಬಳ್ಳಾರಿಯಿಂದ ತಕೊಂಬಂದಿರೋದು ಇದು ಅಂತ ಹೇಳ್ತಾವನೆ. ಹಾ,
ಅಯ್ಯಪ್ಪನ ಡ್ಯೂಟಿಗೆ ಹೋದಾಗ ತಂದಿರೋದು.
ಹೌದು. ಬಳ್ಳಾರಿನಾಗಂದ್ರೆ ಎಷ್ಟನೇ ಕ್ಲಾಸ್ ಗಂಟೆ ಓದಿದ್ನಪ್ಪ ಅಯ್ಯಪ್ಪನ?
ಯಾರ
ನಿಮ್ಮ ಮಾವನ ಏನಾಗ್ಬೇಕು?
ಕೇಳ.
ಹಳೇನು?
ಕೇಳಲೇ, ಕೇಳಲೇ.
ಯಾರನ್ನ ಕೇಳಲಿ?
ಆಯಪ್ಪ.
ಅಲ್ಲ, ಎಷ್ಟನೇ ಯಾವಾಗ ಬಳ್ಳಾರಿನ ಕೆಲ್ಸಕ್ಕಿದ್ ಯಾವ ಅವಾಗ ಎಷ್ಟು ಓದಿದ್ರೆ ಸಾಕಾಗಿತ್ತ?
ಏನು?
ಅವಾಗ ಎಷ್ಟನೇ ಕ್ಲಾಸ್ ಓದಿದ್ರೆ ಗೌರ್ಮೆಂಟ್?
SLCನೇ ಅಯ್ಯಪ್ಪನ ಓದಿದ್ದ.
SLC ಓದಿದ್ಕೆ ಗೌರ್ಮೆಂಟ್ ಕೆಲಸ.
ಗೌರ್ಮೆಂಟ್ ಕೆಲಸ.
ಹೆಂಗಪ್ಪ?
ಸಾದಾವನ ಮದುವೆ ಆಯ್ತಾ?
ಹಾಂ
ಮುಂದೆ ಅದೃಷ್ಟನ.
ಹಾಂ
ಮಾರನೇ ದಿನನೇ ಬಂದ್ಬಿಡ್ತು ಡ್ಯೂಟಿ.
ಡ್ಯೂಟಿ ಮಾರನೇ ದಿನ ಆ ಮದುವೆ ಮಾಡಿನ ಬಿಟ್ಬಿಟ್ಟು ಹೊಟ್ಟೋದ್ನ.
ಯಾರು? 6 ತಿಂಗಳು ರಜೆ ಹಾಕಿದ್ದು.
ತಿಂಗಳು ರಜೆ ಹಾಕಿದ್ನ. ತಿಂಗಳು ರಜೆ ಹಾಕಿ ಡ್ಯೂಟಿಗೆ ಹೋಗಿದ್ದು. ಹಾಗೆ ಗೈಸ್, ಏನಾದರೂ ಬೇಕಂದ್ರೆ ಕಮೆಂಟ್ ಮಾಡಿ, ಕೊಟ್ಟಾಕ್ತೀರಿ. ಇದ್ರನ್ನೇನು ಇದ್ರನ್ನ ಇವಾಗ ಮಾರಾಕಿದ್ರೆ ಎಷ್ಟು ಕೊಡ್ತಾರ ಇದ್ರನ್ನ?
ಅಯ್ಯೋ, ಅದೇ ಕೆಜಿ ಲೆಕ್ಕ.
ಕೆಜಿ?
500 ರೂಪಾಯಿ ಖರ್ಚು ಮಾಡಿದರೆ ನಾನು ಈ ಬೈಕ್ ಲೋಡ್ ನಡ್ಸಂತೀನಿ.
ಹಾಂ, ನೀನು ಓಡಿಸ್ತೀಯಲ್ಲಪ್ಪ.
ಇಲ್ಲ.
ಇವಾಗ ಆಯ್ತು ನಡಿ, ನಾಳೆ ಬೆಳಿಗ್ಗೆ ಖರ್ಚು ಮಾಡಿಸ್ತೀನಿ. ಹಾಂ, ಏನಪ್ಪ ಪೌ? ಇವಾಗ ನಾಳೆ 500 ರೂಪಾಯಿ ಖರ್ಚು ಮಾಡ್ತೀನಿ ನಾನು. ಈ ಬೈಕ್ ಓಡ್ಲಾಡ್ಕೊಬೇಕು. ಹಾಂ, ಆಯ್ತು, ಇದೇ ಮಾತ್ನಾಗಿರ್ಬೇಕು.
ಓಡಾಡ್ತೀನಿ.
ಇರು, ನಮ್ಮ ಅಮ್ಮನ ಕೇಳ್ತೀನಿ. ಅಮ್ಮ, ನಿಮ್ಮ ಅಪ್ಪನ ಗಾಡಿ ಓಡಿಸೋದು ಬರ್ತದಮ್ಮ?
ನಂಗೆ ತಿಳಿದು.
ನಿಮ್ಮ ಅಪ್ಪನ 500 ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, ನಾನು ಈ ಬೈಕ್ ಓಡಾಡಿದ್ದೀನಿ ಅಂತ ಹೇಳ್ತಾನೆ. ಹೆಂಗಮ್ಮ?
ಖರ್ಚು ಮಾಡಿ.
ಗೈಸ್, ಇವಳ ಹೆಸರು ಚಲ್ವಾದಿ ನೋಡಿ, ಭಕ್ತಿ ಜಾಸ್ತಿ. ನಿಂಕ ಥೂಮುದೇವಿ.
3-4 ಕಾಳು ಹಾಕೊಂಡು ಹೋಗೋದು. ಕಲ್ಕುಬ್ಡು ಅಂತ ಹಾಕೊಂಡು ದೊಡ್ಡ ಮಾವ.
ಇವಾಗಿನ ಕಾಲದಾಗ ಆಗಲ್ಲ. ಇವಾಗ ಬರೋ ಗಾಡಿಗಳ ಮೂವರು ನಾಲ್ಕು ಕಾಳು ಹಾಕೊಂಡು ಹೋದ್ರೆ ಪೊಲೀಸರು, ಅವಾಗ ಪೊಲೀಸರು ಹಿಡಿತಾ ಇರಲಿಲ್ಲ.
ಕೆರ್ತೋಗಲೇ.
ಪೊಲೀಸ್ ಹಿಡಿತಾ ಇದ್ರೆ ಇಲ್ಲ ಅದೇಳು.
ಕೆರ್ತೋಗಲೇ.
ಅವಾಗ ಪೊಲೀಸ್ ಹಿಡಿತಾ ಇರಲಿಲ್ಲಪ್ಪ.
ಕೆರ್ತೋಗಲೇ.
ಅಪಯ ಅಪಯ ಅಪಯ. ಮುಗೀತಮ್ಮ ನಿಮ್ಮ ಸಂಸಾರ ತಾಪತ್ರಗಳು. ಕುಂಬಳಕಾಯಿ ಹಾಕೋಕೆ ಅಂತ ಬ್ರೇಕ್ ಹಸ್ಬೇಕು. ಅಂಗಡಿಗೆ ಹೋಗೋಣ ಬಿಡಕ್ಕ.
అమ్మ 1 రూపాయి 2 రూపాయలు అంటే ఇయ్యి ఆ చిన్నోనికి చిల్లర కావాలంట. యాలు చేయలేదు నిన్నంతా చేస్తుంది తీయాలి కదా నువ్వు. జోంట చేసిన చూడు.
అంటే ಒಂದೊಂದು ರೂಪಾಯಿಗಳು ಎರಡೆರಡು ರೂಪಾಯಿಗಳು ಚಿಲ್ಲರೆ ಎಷ್ಟಿದ್ರೆ ಅಷ್ಟು.
ప్రామిస్ చేసిన దీంట్లో వాట్సాప్ కాల్ చేస్తుంది.
ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಚಿಲ್ಲರೆ ಎಷ್ಟಿದ್ರೆ ಅಷ್ಟು ಕೊಟ್ಬಿಡಿ.
ఇంకేం మగితమో.
ಗೈಸ್, ಟೋಟಲ್ 50 ರೂಪಾಯಿ. ಕೊಡಿ ಕೊಡಿ ಕೊಡಿ. ನೀನು ಊಟದಾಗ ಯಾವಾಗ ಒಂದ್ಸತಿ ನಾನು ದಸರಾಕ್ಕೆ ಹೋಗಿದ್ದೆ?
ನಿಮ್ಮ ಮಣ್ಣದಲ್ಲಿ ಗಾಡಿ
ನೋಡಿ ಇಲ್ಲ.
ಇಲ್ಲ,
ಅದಾನ.
ಹಾಂ,
ಎತ್ತಂಗ್ ಬಂದಿಲ್ಲ.
ಹಾಂ
ಇವಾಗ ನೀನು ಯಾವ ಹುಟ್ದಾಗ ಯಾವಾಗ ಒಂದ್ಸತಿ ಅನ್ನ ದಸರಾಕ್ಕೆ ಹೋಗಿದ್ದೆ?
ಹಾಂ.
ದಸರಾ ಎಷ್ಟು ಸತಿ ನೋಡಿದ್ದೆ ಅಮ್ಮ?
ಇಂದಣ್ಣ.
ನೀನು ಎಷ್ಟು ಸತಿ ನೋಡಿದ್ದೆ ದಸರಾ?
ಒಂದೇ ಸತಿಯಪ್ಪ.
ದಸರಾಗ
ಹೋಗಿದ್ದೆ?
ಹ್ಮ್.
ಹೋಗಿದ್ವಿ.
ನಾನೇ ಹೋಗಿಲ್ಲ. ಹಾಂ, ಎಷ್ಟು ಸತಿ ಹೋಗಿದ್ದೆ?
ಇಲ್ಲಿ ಅವಾಗ ನಮ್ಮ ದೊಡ್ಡಪ್ಪನ ಕರ್ಕೊಂಡು ಹೋಗಿದ್ವಿ.
ಹಾಂ ಹಾಂ, ನೀನು ಹುಟ್ಟಿದಾಗ ನೋಡ ಗಾಡಿ ಬಿಟ್ಟಿದ್ರಾ?
ಹಾಂ.
ನೀನು ಹುಟ್ಟಿದಾಗ ಅಲ್ಲಿ ಎಕ್ಸೆಲ್ ಐತೆ ನೋಡ ಅಲ್ಲಿ, ಅದು ಬಿಟ್ಟಿದ್ರಾ?
ಹ್ಞೂ. ಹಾಂ.
ಆ ಎಕ್ಸೆಲ್ ಗಾಡಿಗೆ ಮಧ್ಯಾಹ್ನದಾಗ 5
ಇಲ್ಲ.
ಹಾಂ, ಇಲ್ಲ.
ಗಂಟೆಗೆ ಅದು ಕೆಲ್ಸ ಕೊಟ್ಟ. ಅದ್ರ ಕಿವಿ ಇಲ್ಲ, ಹೌದಾ?
6, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28. 28 ರೂಪಾಯಿ ಈ ಹುಡುಗಿನೇ ಎತ್ಕೊಂಬಿಟ್ಟವಳಮ್ಮ. ಅಮ್ಮ, 28 ರೂಪಾಯಿ ಈ ಹುಡುಗಿನೇ ಎತ್ಕೊಂಬಿಟ್ಟವಳೆ.
ಮೋಟ ಯಾವಾಗ ಕೈ ಹಾಕ್ಬಿಟ್ಲು ಒಳ್ಳೆ ರಾಶಿಯಾಗಿ.
ಮುಗಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಿಂದ ನಾವು, ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹೀಗೆ ಇರಲಿ. ಆ್ಯಂಡ್ ಇದೇ first vlog ನಂದು. ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಆಗಿದ್ದರೆ ಸಾರಿ. ಯಾವುದ್ರಲ್ಲಿ ಮಿಸ್ಟೇಕ್ ಆಗಿದೆ ಅಂತಲೂ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಅಷ್ಟೇ ಗೈಸ್, ಬಾಯ್, ಟಾಟಾ, ಬಾಯ್ ಬಾಯ್.